ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvathi Kannada vlogs. ನಾನು ನಿಮ್ಮ ಪ್ರೀತಿಯ ಪಾರ್ವತಿ. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂಥೇಳಿ ಅಂದ್ಕೊಂಡೀನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಕಂಟಿನ್ಯೂ ಮಾಡೋಕ್ಕಂತೀನಿ. ನಿನ್ನೆ ಶೇರ್ ಮಾಡ್ಕೊಂಡಿರೋ ಅಂಥ ವ್ಲಾಗ್ನೇ ಈಗ ಕಂಟಿನ್ಯೂ ವ್ಲಾಗ್ ಆಗಿರುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಈಗ ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ನ ನೋಡ್ಕೊತ ಬಂದಿರೋರ್ಗಂತ ಗೊತ್ತಿರ್ತೈತಿ ನಾನು ಇವಾಗ ಯಾಕೆ ನಮ್ಮ ತವ್ರ ಮನೆಗೆ ಬಂದೀನಿ ಅಂತೇಳಿ. ತಂಗಿ ಕುಬ್ಸ ಮಾಡಕ್ಕಂಥೇಳಿ ಊರಿಗೆ ಬಂದೇನಿ ಫ್ರೆಂಡ್ಸ್, ನಮ್ಮ ತವ್ರ ಮನೆಗೆ. ಸೊ ಹಳ್ಳಿ ಕಡೆ ಎಲ್ಲ ಕುಬ್ಸನ, I mean ಸೀಮಂತನ ಯಾವ ರೀತಿ ಮಾಡ್ತಾರ ಅಂಥೇಳಿ ಇಲ್ಲಿಂದ ನೀವು ಕಂಟಿನ್ಯೂ ಆಗಿ ವ್ಲಾಗ್ಸ್ನ ನೋಡ್ಬೋದು. ಡೈಲಿ ವ್ಲಾಗ್ನ ವಾಚ್ ಮಾಡ್ಕೊತ ಇರ್ರಿ, ಒಂದು ದಿನ ಮಿಸ್ ಮಾಡಬೇಡ್ರಿ. ಹಳ್ಳಿ ಕಡೆ ಎಲ್ಲ ಸೀಮಂತ ಯಾವ ರೀತಿ ಮಾಡ್ತಾರ ಅಂಥೇಳಿ ನನ್ನ ಚಾನಲ್ ಒಳಗೆ ನೀವೆಲ್ಲ ನೋಡ್ಬೋದು. ನೀ ಯಾವಾಗ ಬಂದಿವೆ?
ಹ್ಞೂ ಭಾಳ
ಹ್ಞೂ ಅರಿನ್ ಹೊರಗೆ ಹೋದ್ ನಾನು ಹೊಲಕ್ಕೆ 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 ಅಂತಿದ್ದ. ಮಮ್ಮಿ ಯಾವಾಗ ಹೋಗೋದು ಯಾವಾಗ ಹೋಗೋದು ಅಂಥೇಳಿ.
ಅಂತಿದ್ನ.
ಹ್ಞೂ ಬಿಸಿನೀರು ನಾವು
ಹ್ಞೂ
ಅವನ್ನ ಬಿಸಿನೀರ ನೆನೆ ಅಕ್ಕಿ ನೆನೆ ಇಡ್ಬೇಕನ, ಮತ್ತೆ ಮಜ್ಜಿಗೆ ಹಾಕಿಡ್ದನ.
ಹ್ಞೂ
ಈಗ
ಹ್ಞೂ
ಮಜ್ಜಿಗೆ ನಾವು ಒಂದು ಸ್ವಲ್ಪ ಕುಡ್ದೀವಿ, ಉಂಡೀವಿ, ಅಪ್ಪ ಹಾಕಿ ಕೊಟ್ಟೀನಿ.
ನಾನು ಹುಬ್ಳಿ ಹಾಕಕತ್ ನಾ ತಂದಿನಿ.
ಅದವನ್ನೇ ಆಗ್ಯಾವ.
ಮುಕ್ಕಳ
ಇನ್ನೂ ನಾವು ಕುಡ್ದಿಲ್ಲ, ಹಣದ ಹಾಕೊಂಡು ಉಂಡೀವಿ. ಅರಿವಿನ ಸ್ವಲ್ಪ ಉಪ್ಪಿಟ್ಟನೆ ಹಾಕಿ ಕೊಟ್ಟಿನ ಅಷ್ಟ.
ಒಬ್ರು ಕರಿಯಾಕ, ಒಬ್ರು ಕರ್ಚಿಗೆ ಹಾಕಾಕ, ಹಾ ಬಾಳೆ ಒಬ್ರು ಕೈಯಾಗ ಕೊಡಾಕ, ಒಬ್ರು ಉಳ್ಳಿ ಹರಿಯಾಕ, ಒಬ್ರು ಉಳ್ಳಿ ಮಾಡಾಕ, ಹ್ಮ್ ಲಟ್ಸಾಕ, ತುಂಬಾಕ.
ಹಾ ಹ್ಮ್ ಇಬ್ರು. ಹ್ಮ್ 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 ಏಳು ಮಂದಿ ಆದ್ರ.
ಹ್ಮ್ ಒಂದ ಮನಿಗೆ ಇದು ಒಂದ ಒಂದ ಮನಿಗೆ ಇದು ಒಂದೊಂದಾಗದ ಉಳ್ಕೆದಾರ ಮಾಡಿ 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 ಕೊಟ್ರ ಅದು ಕರಿಬೇಕು.
ಹ್ಮ್ ಹ್ಮ್ ಇವತ್ತು ರಾತ್ರಿ ಏನು ಒಂದ್ ಗಂಟೆ ಆಗತ್ತ ಎಷ್ಟಾಗತ್ತೆ ಎಲ್ಲ ಊಟ ಮುಗಿತ್ಲೆ ದೌಡ ಎಬಸ್.
ಏನ
ಮತ್ತ ಇವತ್ತೇನು ಎಲ್ಲ ವಾರ ಐತ್, ಮನ್ಯಾಗ ಇರ್ತಾರ ಎಲ್ಲಾರು.
ನೋಡ ಎಬ್ಸ್ಬೇಕು.
ಇಟ್ಟೊತ್ತು ಹಾಲೇ ಎಬಸ್ಬೇಕಿತ್ ಬೇ ಮಂದಿ ನೀನು. ಆತ ಐದು ವರಿ ಆಗೈತಿ.
ಹ್ಮ್ ಯಾವ ಊಟ ಮಾಡುದು ಅಡಿಗೆ ಮಾಡುದು ಬ್ಯಾಡನ.
ಹ್ಮ್ ನೋಡ್ರಿ ಫ್ರೆಂಡ್ಸ್, ಮಂಗೆ ಬಂದವು. ಸುಮಿತ್ರಾ, ಮುಂಗೆ ಬಂದವಲೇ ಇಲ್ಲಿ, ಒಂದಲ್ಲ ಮೂರ್ ಬಂದವು ನೋಡಲ್ಲಿ. ಹಲ್ಲನ ಕಿಸೇಕಂತಾವು. ಎಕ್ಕಿ ಗಿಡದನ್ನ ಹೂ ಹರ್ಕೊಂಡ್ ಹರ್ಕೊಂಡ್ ತಿನ್ನಾಕತ್ತ ನೋಡು. ನೋಡವ, ದೊಡ್ಡ ದೊಡ್ಡನ ಅದಾವು. ಓ ಮೂರು ಒಮ್ಮಿಗೆ ಬಂದವು, ಒಂದ ತವಲೆ ಅದಾವ ನೋಡಲ್ಲಿ. ಗ ಒಲ್ಲೆ ಯವ್ವ ರೋಡಲ್ಲಿ ಈ ಬ್ಯಾಸ್ಗೆ ಆತ ಈ ಗಿಡಕ್ ಬಂದು ಕುಂತ ಬಿಡ್ತಾವಲ್ಲ.
ಹ್ಮ್ ಯಾವಾಗಲೂ ಇರ್ತಾವ.
ಹ್ಮ್ ಈ ಗಿಡ ಒಟ್ಟು ಬಿಡಂಗಿಲ್ಲ ಅವು ಬೇನ್ ಗಿಡ ತಂಪಿರ್ತೈತಲ್ಲ, ಅದಕ್ಕೆ ಬರ್ತಾವ ಬೇನ್ ಗಿಡಕ್ಕೆ.
ಈಗ ಇಲ್ಲ.
ಮತ್ತು ನಾನು ಎಡಿಟ್ ಮಾಡ್ಕೊಂತ ಕುಂತೆ, ನಿದ್ದೆ ಬಂದಂಗಾತು. ಒಂದ್ ತಾಸು ನಿದ್ದೆ ಮಾಡಿದೆ, ಎಡಿಟ್ ಮಾಡಿದೆ.
ನಿದ್ದೆ ಹೊಡೆದೇವ ನೀನು, ನಾ ಇನ್ನೂ ನಿದ್ದೆ ಹೊಡೆದೇ ಇಲ್ಲ.
ಯವ್ವ ಇವತ್ತು ರಾತ್ರಿ ಭಾಳ ಕೆಲಸ, ಇವತ್ತು ಎಷ್ಟೊತ್ತಿಗೆ ಆಗುತ್ತೆ ಆಗುತ್ತೆ ನಮ್ಮ ಮಲ್ಕೊಳ್ಳೋದು.
ತಲೆ ಹೊಡ್ಕೋತಿದ್ದ.
ಹೂವು ಮೂರು ಜೋರ್ ಆಡಕಂತ ಡಗ್ ಡಗ್ ಅಂತಿದ್ ನೋಡಿ ಹೇಳಿಲ್ಲ ನಿದ್ರೆ ಅಂತೇಳಿ.
ಅಲ್ಲ ನೋಡು, ಲಡ್ಸರ ನಾ ನಾ ಬಡಿತಿದ್ನ ಬರೀ ಊರ ಅಡ್ಡಾಡಿನಿ.
ಅಯ್ಯೋ ವೈನಿ ಯಾರೋ ಚಲೋ ಮಾಡ್ತಾರ, ನೀನು ಚಲೋ ಮಾಡ್ತಿ.
ಅಲ್ಲ ಹೆಂಗ ಕುಲಸ?
ಹ್ಮ್ ನಾಯಿಗೆ ಬುತ್ತಿ ಐತರ ನಾಡ್ದನ ಕೂಸ.
ಓ ಈ ಬೇಷ ಊರ್ಗ್ ಹೋಗಿದ್ ನಾನು, ಟ್ರೈ ಮಾಡ್ಯಾರ ಮಾಡಾಕ ಮಾಡ್ಯಾರ.
ಹ್ಮ್ ಏ ಮಾಡ್ಯಾರ, ಚಲೋ ಮಾಡ್ಯಾರ.
ನೀನಂಕರ್ ದಿನ ಜೋಕಾಲಿ ಮಸ್ತ್ ಆಡ್ತೆ ಅನ್ಸುತ್ತಲ್ಲ ಸುಮಿತ್ರ?
ಅಯ್ಯೋ ಜೋಕಲಿ ಆಡಕ ಮನಸ್ ಬರಲ್ಲ. ಜೋಕಲಿ ಐತಲ್ಲ ಮನ್ಯಾಗ ಈಗ, ಜೋಕಲಿ ಆಡಕ ಮನಸ್ ಬರಲ್ಲ.
ಹ್ಮ್ ಮಸ್ತ್ ಐತ್ ನೋಡ್ಲಿ, ಗುಟ್ಮುಟ್ಟಾಗೈತಿ ಜೋಕಾಲಿ.
ಹ್ಮ್ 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 ಹ್ಮ್
ಅನಿತೇನಂತ ಬರು ಮುಂದ ಜೋಕಾಲಿ ಆಡೋದು ಮಸ್ತ್ ಜೋಕಾಲಿ ಆಡ್ತೀನಿ ನಾನು ಅಂತ ಚಂದ ಐತ್ ನೋಡು.
ಹ್ಮ್ ಇನ್ನು ಇಲ್ಲಿಕಿನ ಅಲ್ಲಿ ಮಸ್ತ್ ಆಗುತ್ತ.
ಆದ್ರ ಒತ್ತೆಗೆ ಆಡಿದ್ರೆ ಎಲ್ಲಿ ತಲೆ ಬಿಡ್ತೈತ. ಎಲ್ಲಿ ಅಲ್ಲೇ ಅಲ್ಲಿ ಕಟ್ಟಿದ್ರೇನ?
ಹ್ಮ್ ಇಲ್ಲ ಇಲ್ಲಿ
ಹಿಂಗ ಏನಾರ ಸ್ವಲ್ಪ ಹೊತ್ತಾಗ ಆಡ್ಬಿಟ್ರೆ ಎಲ್ಲಿ ಹಿಂದೆ ತಲೆ ಬಡ್ಸ್ಕೊಂತೀವನ ಏನ?
ಅದ ಇಟ ಲಾಸ್ಟ್ ಇದು
ಸ್ವಲ್ಪ ಆಡೋದಿಲ್ಲ ಸಣ್ಣ ಹುಡುಗರಿಗೆ, ಸಣ್ಣ ಹುಡುಗರು ಅಷ್ಟ ಆಡೋದು ನೋಡು.
ಜೋಶ ಕೊಡೋದಾದ್ರ ಅಲ್ಲಿ ಐತಿ. ಹ್ಮ್
ನಾವು ದೊಡ್ಡರು ಆಡಿರ ತಲೆ ಬಡ್ಸ್ಕೊಂತೀವಿ.
ಹ್ಮ್
ಕೊಟ್ಟೋದ್ರ ರೊಟ್ಟಿ ಒಬ್ರು ಯಾರು ಕೊಟ್ಟೋದ್ರು?
ಹ್ಮ್ ಕೊಟ್ಟೋದ್ರು ಹಜರತ್ ಚಿಗ
ಹ್ಮ್ ಅನ್ವಿತ ಜೋಕಾಲಿ ಆಡಕ್ಕೆ ಹೊಲಕ್ಕೆ ಹೋದ ನಾನು ಒಬ್ಬಕ್ಕೆ ಅವನಲ್ಲಿ
ಒಬ್ಬಕ್ಕೆ ಹೋಗ್ಯಾಳ, ಹೋಗಕ್ಲೆ ಹುಂಜಿ ಕೂಡ ದಾಟಿಗ್ಯಾಳ ನಮಗೆ.
ಹೋಗಿ ನೋಡಿ ಬಂದಿನ.
ಹ್ಮ್
ಅಯ್ಯೋ ನೋಡು, ದಾರಿ ನೋಡ್ಕೊಂಡ ದಾರಿ ಗೊತ್ತಿತ್ತಲ್ಲ, ರೋಡ್ ಹಿಡ್ದಕ್ಯಾ.
ರೋಡ್ ಹ್ಮ್
ಹ್ಮ್ ನೋಡಕಿನ್ನ ಹಾ
ಮಾರ್ಕೆಟಿಂದ ರಕ್ಕಿಲ್ಲ.
ನೋಡವ ಹೆಂಗ ಹೋಗ್ಬೇಕ ಹೊಲಕ್ಕ. ಅವ್ರ ಪಪ್ಪ ಅರ್ಲಿಂದ ಹೋಗ್ಯಾರಲ್ಲ ಅದಕ್ಕ. ಆಕಿ ಇದ್ದಿಲ್ಲ ಅಂದ್ರೆ ಈಗ ಮೆಹಂದಿ ಹಚ್ತಿದ್ದೆ ಆಕಿಗೆ.
ಹ್ಮ್ ಮಸ್ತ್ ಇದ್ದಿ.
ಆಕಿ ಒಬ್ಬಾಕಿ ತೀರ್ತಿದ್ದ. ಆಕಿ ನಾಲ್ಕು ಕಡೆ ಇಲ್ಲಿ ಅಂತ ಇಲ್ಲಿ ಅಂತ ಇಲ್ಲಿ ಅಂತ ನಾಲ್ಕು ಕಡೆ ಹಾಕಂದ. ನಾವ್ ಒಂದ ಕೈ ಹಾಕಿ ಕೈ ಬಿಟ್ಬಿಡಾಕಿ
ಕಾಲಿಗೆ ಕೈಗೆ ಕುಡಿ ಹಾಕ.
ನೋಡು, ನಾವ್ ಒಂದ ಕಡೆ ಹಾಕಿ ಕೈ ಬಿಡಾಕಿ, ಎಲ್ಲರಿಗೂ ಒಂದೊಂದ ಕೈಗಿವ.
ಹ್ಮ್ ಹ್ಮ್
ನನ್ ಪಳೆ ಮುಗೀತಿ, ಈಗ ನಿನ್ ಪಳೆನ?
ಹ್ಮ್ ನನ್ ನೋಡಿ ಈಗ.
ಆಡಾಡ. ಹುಡುಗರಿಬ್ರು ಇಲ್ಲ ಡಿಸ್ಟರ್ಬ್ ಮಾಡಕ್ಕ, ನಾವ ಇಬ್ರ ಈಗ ಮನ್ಯಾಗ.
ಹ್ಮ್
ಇವು ಪುಟ್ಟಾಗ ಯಾಕೆ ಕೂತ್ಕೊಂಡ್ಬಿಟ್ರಿ
ಅವು ಪುಟ್ಟ್ಯಾಗ ಇಲ್ಲ, ಊರನ್ನ ಊರಾಗ ಹಚ್ಚಿದವು.
ಇಲ್ಲೇ?
ಹ್ಮ್ ಅವು ಹೊಲಾಗ ಹಚ್ಚಿದ್ವು, ಹೆಚ್ಚಿಗೆ
ಒಂದ್ಚೂರು ಇಲ್ಲಿ ಊರಾಗ ಎಲ್ಲಿದ್ದ ತೊಗೊಂಬಂದಿರಿ ಸಗಣಿ? ಯಾರನ್ನ ತಂದಿ? ಹ್ಮ್ ನಮ್ಮ ಹೊಲದಾಗ ಅಲ್ಲೇ ದನ ಅದಲ್ಲ, ಅಲ್ಲೇ ಹಚ್ಚಿ ಕ್ಯಾಟ್ ಇಡ್ಬೇಕ, ತೊಗೊಂಬರ್ಬೇಕು.
ಅಲ್ಲೇ ಹಚ್ಚೈತೆ ಐತೆ ಅಲ್ಲೇ ಈಗ.
ಇವಾಗ ಶಾಂತವ್ಗನ ಇವು ಕುಳು ಈಗ
ಹ್ಮ್
ಏಸ್ ಚೀಲ ಮಾಡಿರಿ ಹಂಗಾರ ಈ ಕುಳು?
ಹ್ಮ್ ಚೀಲ ಐದು.
ಏಸ್ ಹಾಂ ಐದು ಚೀಲ ಯಾವ ಕುಳು ಜಗ್ಗ ಕೋಳ ಹಂಗಾರೆ. ಇನ್ನೂ ಇನ್ನೂ ಮಾಡ್ತಾವನ್ ಕುಳ್ಳು?
ಇಲ್ಲ ಬಿಟ್ಟ.
ಎಷ್ಟು ತಿಂಗಳ ಚೀಲ? ಎರಡು ತಿಂಗಳ ಚೀಲ ಕುಳ್ಳು.
ದೇಡ್ ತಿಂಗಳ
ಮೊನ್ನೆ ಓಪನಿಂಗ್ ದಿನ ನಾನು ಹಚ್ಚಿ ಬರ್ಲಿಲ್ಲ ಕುಳ್ಳು ಹೋಗಿ.
ಹ್ಮ್ ಅವತ್ತ ಹಚ್ಚಲ್ಲ.
ಹ್ಮ್ ಹೌದು, ಚಲೋ ದಿನ ಐತಿ, ಅವತ್ತ ಕುಳ್ಳು ಹಚ್ಚಿ ಬರ್ಬೇಕಂತಂದು ಹೊಲಕ್ಕೆ ಹೋದ್ಲಲ್ಲ ನಶಿನಾಗ.
ಹ್ಮ್ ಹ್ಮ್ ಮಿಷಿನಾಗ ಹೋಗಿದ್ಲೇನ?
ಮಷಿನಾಗ ಹೋಗಿದ್ಲಿ ಅವ್ವ. ಇವತ್ತ ಚಲೋ ದಿನ ಐತಿ, ಇವತ್ತ ಕುಳ್ ಹಚ್ಬೇಕು.
ಏ ಹೋಗ್ಯಾಳ ಇಲ್ಲಿ ನೋಡ.
ಏ ನಂಗೆ ನಂಗೆ ಗೊತ್ತೈತಿ.
ನಂಗೆ ನೆನಪಿಲ್ವಾ ನಾನು?
ಮಷಿನಾಗ ಹೋಗಿ ಬಂದ್ಲು ಕುಳ್ ಹಚ್ಚಿ.
ನಂಗೆ ನೆನಪಿಲ್ಲ.
ಇವತ್ತ ಚಲೋ ಮಾಡ್ಬೇಕು, ಕುಳ್ ಹಚ್ಚಕ ಚಲೋ ದಿನ ಐತಿ ಅಂತಂದು ಹೋಗಿ ಹಚ್ಚಿ ಬಂದ್ಲು.
ಹ್ಮ್ ನಂಗ್ ನೆನಪಿಲ್ಲ.
ನನಗೆ ನೆನಪೈತಿ.
ಆಕಿ ಹೋಗ್ಯಾಳ, ಏನ್ ನೆನಪಿಲ್ಲ ನಂಗೆ.
ಹೋಗ್ಯಾಳ, ನನಗೆ ನೆನಪೈತಿ. ಅವಾಗಿನ್ನೂ ಆಕಳ ಹಿಂಡ್ತಿತ್ತಲ್ಲ, ಕುಳ್ ಹಚ್ಚಿ ಹಾಲು ತಗೊಂಬಂದ್ಲು.
ಹ್ಮ್
ಬಂದಿನ್ ಮತ್ತೆ ಇದಕ್ಕೆ ಹೊಳಿಗೆ ಹೋದ್ವಿ ಹೊಳಗಂಗ ಪೂಜೆ ಮಾಡಾಕ.
ಹ್ಮ್ ನಾನು ಬಂದಿದ್ದೆ.
ಹ್ಮ್ ಬ್ಯಾಸ್ಗ್ಯಾಗ ಕುಳ್ಳು ಮನಗಂಡ್ರ ಮಸ್ತ್ ಒಣಗಿರ್ತಾವ.
ಹ್ಮ್ ಐ ಜಗ್ಗ ಕಟ ಕಟ ಅಂತ.
ಹ್ಮ್ ಮಳೆಗಾಲದಾಗನ ಕಷ್ಟ ಯವ್ವ ಕುಳು ಮಾಡೋದು. ಹೆಂಗ್ ಮಾಡ್ತಾರನ ಮಳೆಗಾಲದಾಗ ಹಿಂಗ ಕುಳು ಮಾಡೋದು ಬಂತಂದ್ರ ಅಡಿಯೋರ ಅವಾಗ ಏನ್ ಹೆಂಗ್ ಮಾಡ್ತಾರನ ಇವ ಮಂದಿ ಈ ದಿನದಾಗ.
ಏನವ? ಹ್ಮ್ ಇದು ರಂಗೋಲಿ ಮಸ್ತ್ ಐತಲ್ಲ ಅಕ್ಕ?
ಹ್ಮ್ ಚಂದ ಐತಿ ರಂಗೋಲಿ.
ಅವ್ರ ಪೇಂಟ್ ಒಂದ್ ಬರ್ತದ ನೋಡು.
ಹ್ಮ್
ಚಡ್ಡಿ ಐತೆ.
ಯಾರ ಮಗ ಇವ? ಜೊತೆ ಮಗ
ಬೀರ ಅಲ್ಲಿ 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 ಅಲ್ಲಿ.
ನೋಡಿಲ್ಲಿ. ಹಾ
ಬೀರು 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 ಅಲ್ಲಿ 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 ನೋಡು.
ಅಯ್ಯೋ ಹೋದ್ಲಕ್ಕಿ. ನಿಮ್ಮ ಅಕ್ಕ ಹೋದ್ಲನ?
ಚಯ್ಯ ಚಯ್ಯ
ನಿಮ್ಮ ಅಕ್ಕ ಹೋದ್ಲನ?
ಬಿಡು ಬಿಡು ಪಾಪ.
ಮತ್ತಲ್ಲಿ ಕಡಗಾಲ ಇಟ್ಟಿಯಲ್ಲಿ ಬಚ್ಚಲ್ದಾಗ ಯಾರೋ.
ನಾನು ಅವು ಹಾಕೊಂತೀನಿ.
ಮತ್ತೆ ಅವು ಹಾಕೋಬೇಕಿಲ್ಲ.
ಅವು ಅಂಥವು ಬೆಳ್ಳಿ ತಗೋಬೇಕು, ಚುಳು ಬರ್ತಾವ ಅವು.
ಬೆಳಿವಲ್ಲ ನಾವು.
ಅವೆಲ್ಲ ಜೋಗ್ಯಾರು.
ಒಂದೊಂದ್ ಅದ ನೋಡಿ ಬೇಡ ಏಲಕ್ಕಿ ಕರ್ರಾಗಿರ್ಬೇಕು.
ಹ್ಮ್ ಈಗ ಹಿಂಗಿರ್ಬೇಕು ಏಲಕ್ಕಿ. ಹ್ಮ್
ಇವು ನಾವು ಒಗಿಬೇಡ್ಬೇವ ಚಾ ಕುಡ್ಯಾಕ ಹಾಕ.
ಅದ ಚಾ ಕುಡಿಯಾಕ ಹಾಕೋಬೇಕು.
ಘಮ ಘಮ ಅಂತ ಚಾ.
ಬೇ ಸಾರು ಹೆಂಗ್ ಮಾಡ್ಬೇಕು?
ಆಕೆ ಏನಂತ ಏನೋ ಮಾಡ್ತೀನಿ ಅಂದ್ರು.
ಟಮಾಟಿ ಗೊಜ್ಜಗತಿ ಮಾಡ್ಬಿಡಲಿ.
ಮಾಡಿಬಿಡುದು.
ಇವ್ ನಾಲ್ಕು ಟಮಾಟೆ ಹಾಕ್ಬಿಡು, ಎಲ್ಲಾರ್ಗು ಅಷ್ಟ್ರಿಗೂ ಆಗುತ್ತ.
ನಾಕ.
ಸಾಕು, ನಾಲ್ಕೈದು ಐದಾರು ಹಾಕು, ಇಬ್ರು ಹೆಚ್ಚು. ಅದು ಸ್ವಲ್ಪ ಅದು ಜವಾರಿ ಟಮಾಟೆ ಏನಾಗಿದ್ದು ಅಂದ್ರೆ ಸ್ವಲ್ಪ ಬೆಲ್ಲ ಹೆಚ್ಚು ಹಾಕು.
ಅದು ಉಳ್ಳಾಗಡ್ಡಿ ಹಾಕಲ್ಲ. ಜವಾರಿ ಯಾವ ಬ್ರೆಡ್ ಯಾವ ನಾವು?
ಇಲ್ಲ ನೋಡಿ, ಇವು ಹೈಬ್ರಿಡ್ ಇವು.
ಇವಕ್ಕೆ ಬೆಲ್ಲ ಹಾಕ್ತೇನ?
ಇತ್ತ ಬರ್ಲಿ, ಇತ್ತ ಬರ್ಲಿ, ಇತ್ತ ಬರ್ಲಿ.
ಇವು ಹುಳಿ ಇರಂಗಿಲ್ಲ ಇವು.
ಹ್ಮ್ ಅವು ಸಣ್ಣ ಸಣ್ಣ ಇರ್ತಾವ ಜವಾರಿ ಇಲ್ಲ, ಅವು
ಹ್ಮ್
ಹ್ಮ್ ಅವು ಕಣ್ಣಕ್ಕೆ ಹೋಗಿರ್ತಾವ.
ಬರೋದ ಇಲ್ಲಿ.
ಟಮಾಟೆ ಗೊಜ್ಜು ಭಾಳ ಹುಳಿ ಆಗ್ಬಿಡ್ತೈತಿ. ಹಾಯ್, ಹಾಸಿ ಬಿದ್ದೈತಿ. ಮತ್ತೆ ಹೆಂಗ್ ತಗೊಂಡ್ ತಗೋ ಇಲ್ಲ.
ಆ ಇದು ಆಯ್ತು ನೋಡಿ ಚಮಕಾನ ಅದನ್ನ ತಗೋ.
ಈಗ ಮತ್ತೆ ಎತ್ತಾಗಿ
ತಗೋ.
ಇತ್ತಾಗ
ಹ್ಮ್
ಇವ್ರದವ್ರ ನಿಧ ಮನ್ಯಾಗ ಈಗ.
ಹ್ಮ್.
ಸೊ ಫ್ರೆಂಡ್ಸ್, ಈಗ ನಾನು ಮತ್ತು ಅವ್ವ ಎಲ್ಲಿಗೆ ಬಂದೀವಿ ಅಂತಂದ್ರೆ ತಂಗಿ ಕುಬ್ಸ ಐತಲ್ಲ, ಸೊ ಕರ್ಚಿಕಾಯಿ ಮಾಡಕ್ಕೆ ಮಂದಿಗೆ ಹೇಳಕ್ಕೆ ಅಂತೇಳಿ ಬಂದೀವಿ ಮನೆ ಮನೆಗೆ. ಇದೇ ಟೈಮ್ನಾಗ ಈಗ ಮಳೆ ಬರಕಂತೈತಿ. ಸೊ ಹೊತ್ತೂ ಆಗೈತಿ, ನೋಡ್ತಿರ್ಬೋದು.
ಈಗ ಇದು ಮಾಡಿ ನೋಡು ಈಗ.
ಹ್ಮ್ ಚಲೋ ಆಗಿಲ್ಲ ನಮ್ಮ ಅಪ್ಪಗ್ ಕುಂದ್ರಾಕ ಮಾಡಾಕ.
ಹಾಗೇನ್ ಚಲೋ ಆಗೈತಿ.
ಹ್ಮ್ ನಮ್ಮ ಅಪ್ಪಗ ಚಲೋ ಆಗ್ಲಂತ ತಗೊಂಬಂದ್ ಕೊಟ್ರ ಹೆಂಗಂತ ನೋಡು.
ನಮ್ಮ ಅಪ್ಪ ಇದ್ರಾಗ ಓದ್ತಾನ, ನಮ್ಮ ತಾಯಿ ಇದ್ರಾಗ ಎಲ್ಲಿ ಓದ್ತಾನ?
ಸರಿ,
ಮತ್ತ ಖರ್ಚಿಗೆ ಮುಗಿಯ ನಡಕಂತ್ರ
ಅದ ಅದ
ನಾಲ್ಕು
ಹುಡುಗರು ಎಲ್ಲ ಹೋದ್ರ?
ಅಲ್ಲಿ ಅಷ್ಟ್ ಕುಂತ್ ಬಿಡು ಹುಡುಗರ್ ನೋಡ್ಕೊಂತ.
ಹುಡುಗರು ಎಲ್ಲ ಹೋದ್ರ?
ಇವನ್ನ ಇದು ಮಾಡಿ.
ನಾ ಅಪ್ಪನ್ ಸೋಫಾ ಸೆಟ್ ಇಡೋಣ ಹೆಂಗಂತ ಹಿಡಿದ್ ಬರೋಣ.
ಹ್ಮ್.
ಹ್ಮ್ ಇಲ್ಲಿಗೆ ಬಂದ್ ನೋಡ ಹುಡುಗರ್ನ ಅಲ್ಲಿ ಆಡಕಂತಿದ್ರ ಇವ್ರ ಮನ್ಯಾಗ.
ಹುಡುಗರು ಎಲ್ಲ ಹೋದ್ರ?
ಸೋಫಾ ಸೆಟ್ ಇರೋಣ ಏನಂತ ಗೊತ್ತನ, ಇದನ್ನೊಳೆ ತಗೊಂಬಂದಿರಿ ನೀವು ಅನ್ನಕತ್ತಾನ ಅಪ್ಪ.
ಯಾರು ನೋಡೋಣ.
ಆ ನೋಡ, ಆ ತೆಗ್ದಿದ್ದ
ಒಂದ್ ನೋಡಿಲ್ಲ ಹೆಂಗ ನೆಟ್ಟ.
ಹಾ
ಆ ತೆಗ್ದಿದ್ದ ಕೆಲಸ ಹೋಗ್ತಾವ.
ಇದು ಯಾರ ಹೇಳುದು ಬುದ್ಧಿ ಯಾಕ?
ಹಾ ಅಲ್ಲ ಸೋಫಾ ಸೆಟ್ ತೆಗೇನ ನೋಡಿ ಹೆಂಗ್ ಬಣ ಬಣ ಅನ್ನಕತೈತಿ.
ಖರೇನ ಬಣ ಬಣ ಅನ್ನಕತೈತಿ.
ಹ್ಮ್ ಕಟ್ಟಗ್ ರೊಟ್ಟಿ ಪಲ್ಯ ಅನ್ನ.
ಇವ್ ಇವನ್ ಯಾಕೆ ಹಾಕೊಂಡಿ?
ಸುಮಿತ್ರ, ಆಯ್ತು ಅನ್ನದ ಜೋಡಿ ಏನ್ ಮಾಡಿದಿ? ಹಾ ಸುಮಿತ್ರ, ಅನ್ನದ ಜೋಡಿ ಏನ್ ಮಾಡಿದಿ?
ಇದು ಟೊಮೆಟೊ ಗೊಜ್ಜು.
ಟೊಮೆಟೊ ಗೊಜ್ಜು ಮಾಡಿದಿ.
ಮಮ್ಮಿ, ನಂಗ ಅನ್ನ ನಂಗ್ ಕೊಡು.
ಇದ್ರಾಗ ನೋಡತ್ತಾರ.
ಅರ್ವಿನ ನೀನು ಉಂಟಿ? ಟೊಮೆಟೊ ಗೊಜ್ಜು ಐತ್ ನೋಡು, ನನ್ನ ಫೇವ್ರೇಟ್.
ಇವು ಅದನ್ನು ಹಾಕೋ.
ಏ, ಊಟ ಮಾಡುವ ಬಾ ಅರ್ವಿನ,
ಚಿಕ್ಕಮ್ಮ ಹೆಂಗ್ ಮಾಡ್ಯಾಳ ಉಣ್ಬಟ್ಟಿ ಎಷ್ಟು ಮಸ್ತ್.
ಮಮ್ಮಿ, ಸಾಕು.
ಬಾ.
ಅಲ್ಲ ಚಿಕ್ಕಮ್ಮ ಹೆಂಗ್ ಮಾಡ್ಯಾಳ ಟೇಸ್ಟ್ ಮಸ್ತ್.
ಮೂರು Special special.
ಹಾಕ್ಬೇಡ.
ಮತ್ತೇನ ಕೊಟ್ಟಿ?
ಮೊಸರು ಕೊಂತೀವ ನೀನು ಮತ್ತೆ.
ನಾವಲ್ಲಪ್ಪ,
ನಂಗೂ ಅನ್ನ ಇಡು, ನಂಗೂ ಅನ್ನ ಇಡು.
ಕೊಡು.
ನೀವು ಊಟ ಮಾಡ್ರಿ, ನಾವಲ್ಲ.
ಇಬ್ರು ಅಂಗಸ್ಕೊಂಡನ ಊಟ ಮಾಡ್ರಿ ಏನ ಮಾವ ಸೊಸಿ. ಇವತ್ತ ತೊಳಕತ್ತೆಲ್ಲ ಸುಮಿತ್ರ ರಾತ್ರಿ ಹೊತ್ತು ಭಾಂಡೆ ನೀನು?
ಇವತ್ತ ತೊಳ್ಯಾಕತ್ತಿ ನೋಡಿ ನೀರಿನಿಂದ.
ಹ್ಮ್ ಅದು ಈಗ ಕರ್ಚಿಕಾಯಿ ಮಾಡಕ್ ಮಂದಿ ಬರ್ತಾರ, ಎಲ್ಲ ಖಾಲಿ ಖಾಲಿ ಇರ್ಲಿ ನೀಟಾಗಿ ಅಂತೇಳಿ ಎಲ್ಲ ಊಟ ಆಗಿಂದ ಅಯ್ಯ ಬಾಂಡೆ ತೊಳ್ಯಾಕತ್ತಾಳ ನೋಡ್ರಿ. ಭಾಳ ಏನಿಲ್ಲ, ಒಂದ್ ಸ್ವಲ್ಪ ಅದಾವ ಅಷ್ಟ.
ಹಿಟ್ನದಾಕತ್ತೀರಿ ಅತ್ತಿ? ಹಿಟ್ನದಾಕತ್ತೀರಿ?
ಏನು ಕೊಡ ಇದು ತಕೊಂತೇನ?
ಇವ ಪ್ಯಾನ್ ಹರ್ಸಿರೇನ?
ಹ್ಞೂ, ಹಿಟ್ಟು ಸಾಕಾಗತ್ತ.
ಹ್ಮ್
ಹ್ಮ್.
ಫ್ಯಾನ್ ಉಪಯೋಗ ಇಲ್ಲ ಇದು ಮಾಡೋಗ.
ಒಂದ್ ಮುಚ್ಚಬೇಕಾದ್ರ ಮ್ಯಾಗ ಒಂದ್ ಏನಾರ ಶಕ್ತಿ ಆಗಂಗಿಲ್ಲ ಹಿಟ್ಟು.
ಮಮ್ಮಿ ಹಂಗ ಹಂಗ ಮಾಡ್ತಾಳ.
ಇದು
ಹಾಲಕ್ಕರಿ.
ಹಾಲು ಎಣ್ಣೆ ಹಾಕ್,
ಹ್ಞೂ.
ಎಣ್ಣೆ ಮುಚ್ಚ ತೆಗಿ ಅನ್ವಿತಾ.
ಹ್ಮ್, ತೊಗೊಂಬಂದ್ ನೋಡು.
ಎರಡು ದೊಡ್ಡ ತಗೊಂಬಂದಿಲ್ಲಪ್ಪ ಫೋನ್ ಹಿಂದೆ ರಚಿ ಅಲ್ಲೇ ಇದ್ದೇನ ಅಂಗಡ್ಯಾಗ?
ಚಲೋ ತರ್ಬೇಕಿಲ್ಲ ತಂದೆ.
ಏನ್ ತಗೋ ಚಲೋ ತರಕ್ಕೆ ಕುಡ್ದು ಹೋಗುದು.
ಹ್ಞೂ, ಕುಡ್ದು ಹೋಗಿದ್ದು.
ಸಣ್ಣ ಸಣ್ಣ ಬಾಟ್ಲ ತಗೊಂಡು ಒಂದು ಬಾಟ್ಲಿ ಇಲ್ಲ ನೋಡು.
ಯಾರ್ಯಾರು ಏನೇನ್ ಮಾಡಾಕತ್ತೀರಿ?
ನಾವು ಇದನ್ನ ಮಾಡ್ತೀವಿ.
ಏನ್ ಮಾಡಾಕತ್ತೀರಿ?
ಹೂನ.
ಇಲ್ಲಿ ಹುಡ್ರೆಲ್ಲರೂ ಕುಡ್ಕೊಂಡು ಉಳ್ಳಿ ಮಾಡಾಕತ್ತಾರ ನೋಡ್ರಿ. ಇಲ್ಲಿ ಹಿಟ್ಟೆಲ್ಲ ನಾದಿಟ್ಟೈತಿ.
ನಮ್ಮ ಇದನ್ನಾಗಿಂದ ಕಲಿಶ ಕೊಡ.
ಇಲ್ಲಿ ಕರ್ಚಿಕಾಯಿ ತುಂಬಾಕ ಎಲ್ಲ
ಅದೇ ಸೆಟ್ಟಕ್ಕವು.
ಎಲ್ಲ ಕಡ್ಡಿ ರೆಡಿ ಮಾಡಿ ಇಟ್ಟೈತಿ ನೋಡ್ರಿ. ನಮ್ಮವ್ವ ಮತ್ತ ತಂಗಿ ಲಟ್ಸಾಕತ್ತಾರ. ಈಗ ಸ್ಟಾರ್ಟ್ ಮಾಡೀವಿ, ಇನ್ನು ಯಾರು ಮಂದಿ ಬಂದಿಲ್ಲ. ನಮ್ಮ ಅತ್ತೆ ಬೇಕೆ ಬಂದಾಳ.
ನಂಗೆ ದೊಡ್ಡಮ್ಮ.
ಹ್ಮ್, ಇಲ್ಲಿ ದೊಡ್ಡ ಮಕ್ಕಳ
ಅರ್ವಿನ.
ನಡಕ್ ಬಂದ್ ಕುಂತವ.
ಅರ್ವಿ.
ಅರೆ ನೇರ ಮ್ಯಾಕ್ ನೀ ಮಲ್ಕೋ ಪಪ್ಪನ್ ಜೋಡಿ ಅಲ್ಲಿ.
ಇಲ್ಲಿ ಹುಳಿ ಹಾಕೊಂತೀವಿ.
ಅರವಿಂದ್ ಮಲ್ಕೊಂಡಿ. ಈಗ ಹೋಗನಕಂತೀವಲ್ವೇ, ಮುದ್ದಾಮ್ ಹೋಗಲ್ಲವ ಈಗ.
ಬರ್ರಿ ಯಾವ
ಬರ್ರಿ ಅತ್ತಿ.
ನಮ್ಮ ಮನ್ಯಾಗ ಬರೇ ಗುಣಿ ಅದಾವು, ಇವು ಇಲ್ಲ.
ಬರ್ರಿ ಅಕ್ಕ.
ಬುಡ್ಕಿನಾಗಿನೂ ಮಾಡಕತ್ತಾರ ಆಗ ಮಾಡ್ತೀವಿ ಅಂದ.
ಬಾ ಅತ್ತಿ.
ಈಗ ಮಕ್ಕೊಂಡ
ಈ ಪುಟ್ಟಿ ಕೊಡ್ತಾರೆ.
ಮಾಡ್ಕೊ ನಿಂದು.
ಈ ಪುಟ್ಟಿ.
ಈ ಪುಟ್ಟ ಇಲ್ಲೇ ಇರ್ತದ. ಯಾವ ಇದನ್ನ ಒಂದ್ ಅರ್ವಿ ಹೊಚ್ಬಿಟ್ಟು ಹೆಚ್ಚಾಗತ್ತೆ.
ಬಾ. ತಗೋರಿ.
ಒಂದ್ ಲೆಕ್ಕ
ಹಂಗಲ್ಲ.
ತುಂಬಾ ಸರಿ ಈಗ.
ಚಮಚ
ಯಾಕೆ ಬಿಟ್ಬೆ ನೀನು?
ನಾನು ಏನೋ ಕೊಟ್ಟೆ.
ಅಕ್ಕಿ ತಂದಿಲ್ಲ ತಂದಿಲ್ಲ ಬಾಸ.
ಮರ ಭಾಳ ಹಿಡಿತಾವ.
ಹಿಂಗ್ ಸಾಲ ಆಕಿ ಏನ್ ನೋಡಿದ
ಹ್ಞೂ, ಮತ್ತ ಮರ ಮೂರ್ ಸಾವಿರ ಇರ್ತಾವ.
ಇದೇನ್ ಲೇಬೇನು?
ಏನ್ ಮಾಡಿದ್ರ ವರ್ಷ.
ಈಗ ಇವು ಹಿಡ್ಸಂಗಿಲ್ಲ. ತಂಗಿ ನೋಡ್ರಿ, ಈಗ ಪಲ್ಲಿ ಪುಟ್ಟು ಮಾಡಾಕತ್ತಾಳ ನೋಡ್ರಿ. ಈಗ ಕರ್ಚಿಕಾಯಿ ಕರಿಬೇಕು.
ಇನ್ನೂ ಬರಲ್ಲ.
ಹ್ಞೂ, ಮತ್ತ ಇನ್ನೂ ಬರ್ತಾರ ಮಂದಿ, ಇನ್ನೂ ಬಾಳ ಬಾಳ ಮಂದಿ ಬರ್ತಾರ.
ಟೈಲ್ಸ್ ಎರಡು ಮೂರು
ಮ್ಯಾಗಿಲ್ಲ ಅಷ್ಟ ಅದಾವ.
ನಾನು ಜಾಗ ಮಾಡೇನಿ. ಮ್ಯಾಗ ಹತ್ರಿ ಅತ್ತಿ.
ಅಲ್ಲೇ ಕುಂದಿರ್ತೀರಿ ಅಡ್ಗೆ ಮನೆ ಜಾಗ ಜಾಗ ಬರ್ರಿ.
ನಡ್ರಿ
ರೇಣಾ.
ಮ್ಯಾಗ ನಡ್ರಿ, ಮ್ಯಾಗ ನಡ್ರಿ.
ಇಲ್ಲ, ಅಡಿಗೆ ಮನೆಗ್ ಬರ್ರಿ ನೀವು.
ನಡ್ರಿ ಬೇಸನ.
ಮತ್ತೆ
ಅಲ್ಲ, ಮತ್ತೆ ಎಲ್ಲ ತಂದಿದ್ದೆ ಅಂದ್ರೆ ಹೆಂಗ್ ಮಾಡ್ಲ?
ಐತಿಲ್ಲ ಅಲ್ಲಿ ಮ್ಯಾಗ ನಡ್ರಿ.
ಇಲ್ಲಿ
ಬೇಡ.
ಕರಿಯಾಕ ಹೋರಿ, ಜಗನ ಐತಿ, ಕೋಣಿ ಆಟೋ ಕೋಣಿ ಈಚೆ ಕಡೆ ಒಂದ್ ಐತಿ ಜಗ.
ಬುಟ್ಟಿ ಒಂದ್ ದೊಡ್ಡದು ಬೇ ಯಾವ
ಬಿಚ್ಚಿನ ಬಿಚ್ಚಿನಿ
ಅಷ್ಟು ಒಮ್ಗೆ ಹಾಕ್ಬಿಟ್ರಿ ನಮ್ಮೆ.
ಮತ್ತಂದ್ರ ಅದು ಒಂದೊಂದ್ ಹಾಕಿರಿ ಇದಾಗಲ್ಲ ಅವು. ಮೊದ್ಲು ಮೊದಲಿಂದು ಇದಾಗತ್ತ.
ಒಂದ್ ಇಟ್ಕೊಂಡಿತ್ತು.
ಹಾಂ, ಹಿಂದ ಹಿಂದ ಮುಂದೆ ಬರ್ತಾವ.
ಒಂದು ಇದು ಆಗುತ್ತೆ. ಈಗ ಇದೊಂದು ಹ್ಮ್ ಇದನ್ನ ತಗೋಪಾರ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕರ್ಚಿಕಾಯಿ ಮಾಡೋ ಗದ್ದಲ ಹೆಂಗಿರುತ್ತೆ ಹಳ್ಳಿ ಕಡೆ ಅಂಥೇಳಿ. ಕುಬ್ಸ ಮಾಡೋದಿತ್ತು ಅಂತ ಅಂದ್ರೆ ಈ ರೀತಿ ಊರಾಗ ಮಂದಿನೆಲ್ಲ ಕರ್ಕೊಂಡು ಹಿಂಗೆ ಎಲ್ಲರೂ ಕೂಡಿ ಮಾಡ್ತಾರೆ ನೋಡ್ರಿ. ಯಾಕಂದ್ರೆ ಭಾಳಷ್ಟು ಪ್ರಮಾಣದಾಗ ಕರ್ಚಿಕಾಯಿ ಮಾಡೋದಿರ್ತೈತಿ. ಸ್ವಲ್ಪ ಪ್ರಮಾಣದಾಗ ಆದ್ರೆ ಮನ್ಯಾಗ ಎಷ್ಟು ಮಂದಿ ಇರ್ತೈತಿ ಅಷ್ಟು ಮಂದಿ ಮಾಡ್ತಾರೆ. ಭಾಳಷ್ಟು ಮಾಡೋದ್ರಿಂದ ಸೊ ಇಷ್ಟು ಮಂದಿ ಬೇಕಾಗ್ತಾರೆ. ಒಂದು ಇಪ್ಪತ್ತು ಮಂದಿ ನಿಭಾಯಿಸ್ಬಿಡ್ತೀನಿ ಅಂತಂದು ಹೇಳಿಲ್ಲ ನಮ್ಮವ್ವ. ಸೊ ಇಪ್ಪತ್ತು ಮಂದಿ ಮ್ಯಾಗ ಬಂದಾರ ಅಂತೇಳಿ ಅನ್ಕೊತೀನಿ. ಕರ್ಚಿಕಾಯಿ ಮಾಡಿ ಮಾಡಿ ಹೊರಗೆ ಒಂದಷ್ಟು ಮಂದಿ ಲಟ್ಟಿಸ್ತಾರ, ಒಂದಷ್ಟು ಮಂದಿ ತುಂಬ್ತಾರ, ಇನ್ನೊಂದಷ್ಟು ಮಂದಿ ಕುಂತು ಕರಿತಾರ. ಸೊ ಈ ರೀತಿಯಾಗಿ ಅಲ್ಲಿಬ್ರು ಕುಂತು ಒಲೆ ಮುಂದೆ ಕರಿಯಾಕಂತಾರ. ಬಟ್ ಕರ್ಚಿಕಾಯಿ ಭಾಳ ಬರಾಕಂತವು, ಅವೆಲ್ಲ ಅದು ಸ್ವಲ್ಪ ಡ್ರೈ ಆಕಂತಿತ್ತು. ಡ್ರೈ ಆದಂಗೆಲ್ಲ ಎಣ್ಣೆಗೆ ಹಾಕನ ಕರ್ಚಿಕಾಯಿ ಒಡ್ಯಾಕಂತವು. ಸೊ ನಾನು ಈಗ ಕರಿಯಾಕಚ್ಚಾರ, ಇಲ್ಲಿ ಗ್ಯಾಸಿನ ಮ್ಯಾಗ ಕರಿ ಅಂತೇಳಿ. ಸೊ ನಾನು ಒಂದು ಕಡೆ ಗ್ಯಾಸಿನ ಮ್ಯಾಗ ಕರಿಯಾಕಂತೀನಿ. ಇಲ್ಲಿ ಅಡುಗೆ ಮನ್ಯಾಗ ಕುಂತು ಏನೋ ಕರ್ಚಿಕಾಯಿ ಮಾಡಿ ಮಾಡಿ ಕೊಡಾಕತ್ತಾರಲ್ಲ, ಸೊ ಅವರು ಮಾಡಿ ಮಾಡಿ ಕೊಟ್ಟಿದ್ದು ನಾನು ಒಂದು ಕಡೆ ಕರಿಯಾಕಂತೀನಿ. ಒಲೆ ಮುಂದೆ ಒಂದಿಬ್ಬರು ಕರಿಯಾಕಂತಾರ, ಒಬ್ರು ಹಾಕ್ತಾರ, ಒಬ್ರು ಕ ಕರ್ಕರ್ದ ತೆಗಿತಾರ. ಸೊ ನೋಡ್ತಾ ಇರ್ಬೋದು, ಅಡುಗೆ ಮನೆಯೂ ಫುಲ್ ಆಗೈತಿ ಮತ್ತು ಹಾಲನ್ನು ಫುಲ್ ಆಗೈತಿ. ನಾಳೆ ನಮ್ಮ ತಂಗಿಯವ್ರಿಗೆ ಕುಬ್ಸ ಮಾಡಕ್ಕೆ ಬುತ್ತಿ ಇದು ಐತಿ ಅಂದಾಗ ಹಿಂದಿನ ದಿನ ರಾತ್ರಿ ಕರ್ಚಿಕಾಯಿ ಮಾಡ್ತಾ ಇರೋದು ನೋಡ್ರಿ. ಎಲ್ಲರೂ ಅಡ್ಗೆ ಗಿಡ್ಗೆ ಮಾಡ್ಕೊಂಡು ಊಟ ಎಲ್ಲ ಮಾಡ್ಕೊಂಡು ಬರ್ತಾರೆ. ಏನಿಲ್ಲ ಅಂದರೂ ಟೈಮ್ ಒಂದು eight thirty nine o'clock ಹಿಂಗೆ ಬರ್ತಾರೆ. ಸೊ ಕರ್ಚಿಕಾಯಿ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲ ಮುಗ್ಸೋದ್ಲಿ ಟೈಮ್ ಏನಿಲ್ಲ ಅಂದ್ರೆ ಒಂದು ಎರಡು ಗಂಟೆ ಆದರೂ ಆಗ್ತೈತಿ. ಸೊ ಎಲ್ಲ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಮತ್ತು ನೆಕ್ಸ್ಟ್ ಡೇನ ಬುತ್ತಿ ಒಯ್ಯೋದು ಅಂತ ಅಂದ್ರೆ ಸ್ವಲ್ಪ ಬರ್ಡನ್ ಆಗುತ್ತಲ್ಲ, ನಿದ್ದೆಗೆಟ್ಟಿರ್ತೀವಿ. ಸೊ ನಾನು ಬಂದ ದಿನನ ಕರ್ಚಿಕಾಯಿ ಮಾಡೋನು ಅಂತಂದು ಹೇಳಿದೆ. ಆ್ಯಕ್ಚುಲಿ ನಮ್ಮ ಅವ್ವಗ ಎಲ್ಲ ತುಳಿ ಎಲ್ಲ ರೆಡಿನೇ ಮಾಡಿಟ್ಟಿದ್ಲು. ಇನ್ನು ಹಿಟ್ಟೊಂದು ನಾದ್ಕೊಂಡು ಮಂದಿನ ಕರ್ಕೊಂಡು ಮಾಡೋದು ಅಷ್ಟೇ ಅಲ್ಲ, ಸ್ವಲ್ಪ ಹರವಾಳ ಆಕೈತಿ, ಒಂದಿನ ರೆಸ್ಟ್ ಸಿಗ್ತೈತಿ ಅವತ್ತ ಮಾಡೋನು ಅಂತಂದ್ರೆ ಕೇಳಿಲ್ಲ. ಆಲ್ರೆಡಿ ಈಗ ನಾನು ಬರೋದ್ರೊಳಗನ ಎಲ್ಲ ಬುತ್ತಿ ಪ್ರಿಪ್ರೇಷನ್ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ಲು. ಎಲ್ಲ ಮಂದಿ ಮನೆಗೆಲ್ಲ ರೊಟ್ಟಿ ಎಲ್ಲ ಹಾಕ್ಯಾಳ. ರೊಟ್ಟಿ ಎಲ್ಲ ಒಬ್ಬೊಬ್ರು ಒಬ್ಬೊಬ್ರು ಮಾಡಿ ತೊಗೊಂಬಂದು ಕೊಟ್ರ. ಎಣ್ಣೆ ಹೋಳ್ಗೆ ಚಕ್ಲಿ ಎಲ್ಲ ಮಾಡಿ ಬಾಕ್ಸಿಗೂ ಹಾಕಿ ರೆಡಿ ಮಾಡಿ ಇಟ್ಬಿಟ್ಟಾಳ. ಇನ್ನು ಕರ್ಚಿಕಾಯಿ ಒಂದ ನೋಡ್ರಿ ಲಾಸ್ಟ್. ಸೊ ಇಲ್ಲಿ ನೋಡ್ತಾ ಇರ್ಬೋದು ಇವ್ರು ಯಾರು ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು ಅಂತ ಅನ್ಕೊಂತೀನಿ. ಸೊ ನೋಡ್ರಿ, ಕರ್ಚಿಕಾಯಿ ಎಲ್ಲ ಮಾಡಿ ಮಾಡಿ ಕೊಡಕಂತಾರ. ಒಂದು ರೂಮ್ ಒಳಗೆ ರೊಟ್ಟಿ ಮತ್ತು ಕರ್ಚಿಕಾಯಿ ಫುಲ್ ಆಗಿಬಿಟ್ಟವು. ಸೊ ನಮ್ಮ ತಂಗಿ ಕುಬ್ಸದ್ ಭರ್ಜರಿ ತಯಾರಿ ನಡ್ಯಾಕಂತೈತಿ ಅಂತ ಹೇಳ್ಬೋದು. ಸೊ ಏನಿಲ್ಲ ಅಂದ್ರೂ ಒಂದು ಸಾವಿರದ ಎರಡುನೂರು ಕರ್ಚಿಕಾಯಿ ಮಾಡಕ್ಕೆ ಹೇಳ್ಯಾರ ನಮ್ಮ ತಂಗಿ ಗಂಡನ ಮನೆಯವರು. ಸೊ ಆಗ್ತಾವೋ ಇಲ್ಲೋ ಗೊತ್ತಿಲ್ಲ. ಸೊ ಇಷ್ಟಂತೂ ಮಾಡೈತಿ, ಈಗ ಇನ್ನೂ ಸ್ವಲ್ಪ ಮಾಡಕ್ಕಂತಾರ, ನೋಡಬೇಕು ಒಂದು ಸಾವಿರದ ಎರಡುನೂರು ಕರ್ಚಿಕಾಯಿ ಆಕ್ಕವೋ ಇಲ್ಲೋ ಅಂತೇಳಿ. ಆ್ಯಂಡ್ ರೊಟ್ಟಿನೂ ಆರುನೂರು ರೊಟ್ಟಿ ಮಾಡ್ಕೊಂಬರಕಂತಂದು ಹೇಳ್ಯಾರ. ಆದಷ್ಟು ಟ್ರೈ ಮಾಡೋದು. ಹಳ್ಳಿ ಕಡೆ ಎಲ್ಲ ಕುಬ್ಸ ತಯಾರಿ ಹಿಂಗಿರುತ್ತೆ ನೋಡ್ರಿ. ಸೊ ನಿಮ್ಮ ಕಡೆನೂ ಹಿಂಗೆ ಐತೇನ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಏನೊಂದು ರೀತಿ ಚಂದ ಈ ನಮ್ಮ ಉತ್ತರ ಕರ್ನಾಟಕದ ಕಡೆನೇ ಇದು ಒಂದು ರೀತಿ ಸ್ಪೆಷಲ್ ಅಂತೇಳಿ ಅನ್ಕೊತೀನಿ. ಕುಬಸ್ದಾಗೂ ಹಿಂಗೆ ಬುತ್ತಿ ಮಾಡಿ ಕೊಟ್ಟು ತೊಗೊಂಡೋಗೋ ಪದ್ಧತಿ ಐತಿ. ಆ್ಯಂಡ್ ಹೆಣ್ಮಕ್ಳನ್ನ ಗಂಡನ ಮನೆಗೆ ಏನು ಕಳಿಸ್ತಾರಲ್ಲ, ಸೊ ಅವಾಗೂ ಹಿಂಗೆ ಕರ್ಚಿಕೆ ಎಲ್ಲ ಮಾಡಿಕೊಂಡು ಬುತ್ತಿ ತೊಗೊಂಡು ಹೋಗೋ ಪದ್ಧತಿ ಸಂಪ್ರದಾಯ ಐತಿ. ಆ್ಯಂಡ್ ತಂಗಿ ಕಾಳು ಕುಬ್ಬಿಸ್ದಾಗೂ ಬುತ್ತಿ ತೊಗೊಂಡು ಹೋಗಿದ್ವಿ. ಅವಾಗ ಸಣ್ಣ ಪ್ರಮಾಣದಾಗ ಇರ್ತೈತಿ, ಜಾಸ್ತಿ ಇಷ್ಟ ತೊಗೊಂಡು ಹೋಗ್ಬೇಕು ಇಷ್ಟ ತೊಗೊಂಡು ಹೋಗ್ಬೇಕು ಅನ್ನೋದೇನು ಇರಂಗಿಲ್ಲ. ಆದ್ರೆ ಹೆಣ್ಮಕ್ಳನ್ನ ಗಂಡನ ಮದುವೆ ಮಾಡಿ ಕೊಟ್ಟಾದ್ಮ್ಯಾಗ ಗಂಡನ ಮನೆಗೇನು ಕಳಿಸ್ತೇವಲ್ಲ, ಅವಾಗೂ ದೊಡ್ಡ ಪ್ರಮಾಣದಾಗ ಬುತ್ತಿ ಮಾಡ್ಕೊಂಡು ಹೋಗಬೇಕು. ಆ್ಯಂಡ್ ದೊಡ್ಡ ಕುಬ್ಸ ಸೀಮಂತ ಮಾಡ್ತೇವಲ್ಲ, ಅವಾಗೂ ಹಿಂಗೆ ದೊಡ್ಡ ಪ್ರಮಾಣದಾಗ ಬುತ್ತಿ ಮಾಡ್ಕೊಂಡು ಹೋಗೋ ಪದ್ಧತಿ ಸಂಪ್ರದಾಯ ಐತಿ ನೋಡ್ರಿ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆಗೆ ಸ್ಪೆಷಲ್ ಆಗಿರೋದು. ಹೋಗ್ತಾ ಹೋಗ್ತಾ ಕಾಲಗಳು ಕಳೆದಂಗೆಲ್ಲ ಈ ಥರ ಸಂಪ್ರದಾಯ ಪದ್ಧತಿಗಳು ಮರೆ ಹಾಕಂತವು. ಯಾಕಂದ್ರೆ ಇಷ್ಟೆಲ್ಲ ಯಾರು ಈಗ ಕಷ್ಟ ಪಡಂಗಿಲ್ಲ. ಇದೆಲ್ಲ ಈಗ ಉಳಿದಿರೋದು ಅಂತ ಅಂದ್ರೆ ಹಳ್ಳಿ ಒಳಗೆ ಮಾತ್ರ, ಸಿಟಿ ಒಳಗೆಲ್ಲ ಇಷ್ಟೆಲ್ಲ ಕಷ್ಟ ಪಡೋದನ್ನ ಇಲ್ಲ. ಜಸ್ಟ್ ಒಂದು ಬುಂದಿ ಅದು ತೊಗೊಂಬಂದು ಒಂದು ಐದು ಮಂದಿಗೆ ಹಂಚಿ ಮುಗಿಸ್ಬಿಡ್ತಾರ. ಸೊ ಹಳ್ಳಿ ಕಡೆನ ಒಂದು ರೀತಿ ಚಂದ ಎಲ್ಲ ಸಂಪ್ರದಾಯ ಪದ್ಧತಿಗಳನ್ನ ಈಗ್ಲೂ ಪಾಲಿಸ್ಕೊಂತ ಹೋಗ್ತಾ ಇರೋದು ಅಂತ ಅಂದ್ರೆ ಹಳ್ಳಿ ಒಳಗನ ನೋಡ್ರಿ, ಸಿಟಿ ಕಡೆ ಅಂತೂ ಇಲ್ಲ ಇಲ್ಲ. ಸೊ ಈಗಂತೂ ಕರ್ಚಿಕಾಯಿ ಎಲ್ಲ ಮಾಡೋದೆಲ್ಲ ಮುಗೀತು. ಮಾಡಿಂದ ಅವ್ರಿಗೆ ಚುಮರಿ ಚಹಾ ಎಲಡಿಕೆ ಎಲ್ಲ ಕೊಟ್ಟಿವಿ. ಸೊ ತಿಂದು ಹೋಗಕ್ಕಂತ ನೋಡ್ರಿ. ಕರ್ಚಿಕಾಯಿ ಮಾಡಕ್ಕೆ ಯಾರು ಬಂದಿರ್ತಾರಲ್ಲ, ಸೊ ಅವ್ರವ್ರನ್ನ ಎಲ್ಲ ಚಪಾತಿ ಮಾಡೋದು ಮನಿ ಗುನಿ ಎಲ್ಲ ತೊಗೊಂಬಂದಿರ್ತಾರ. ಎಲ್ಲಾರು ಹೋದ್ರು, ದೊಡ್ಡವರಷ್ಟ ಹೋದಾರ ಈಗ, ಇರೋನು ಇದ್ರ ಅಷ್ಟ ಅದಾರ ಈಗ.
ಹ್ಮ್ ಎಲ್ಲಾರು ಹೋದ್ರ
ಹ್ಮ್ ಎಲ್ಲಾರು ಹೋದ್ರು ನೋಡು. ಇಲ್ಲಿ ಯಾರು ಹಿಂಗ ಇಟ್ರು ಸಾಕ್ನಿ ಕಡುಬು
ಯಾರ ಇಟ್ರನ?
ಅವು ಹಾಕೊಳಕ್ ಕೊಟ್ಟಾಗ ಇಟ್ಟಾನ ಅವ್ರಿಗೆ ತಿನ್ನಾಕ ಆಗಲ್ಲ.
ಹ್ಮ್
ಇವು ಒಂದ್ ಸಾವಿರದ ನೂರು ಕಡುಬು ಏನ್ ಮಾಡ್ತಾನ?
ಏನ?
ಒಂದ್ ಸಾವಿರದ ಎಷ್ಟು ಹನ್ನೆರಡು ನೂರು ಕಡುಬು, ಹನ್ನೆರಡು ನೂರು ಕಡುಬು ತೊಂಬರಕ್ಕೆ ಹೇಳಲ್ಲ.
ಹ್ಮ್ ಮನಿ ಆಕಾರ ನೋಡ್ರಿ ಹೆಂಗಾಗೈತಿ. ಕಡುಬು ಕರ್ಚಿಕಾಯಿ ಮಾಡಿ ಈ ತರ ಆಗೈತಿ ನೋಡ್ರಿ.
ಅಲ್ಲ, ಇದು ಅಷ್ಟು ಈಗ ಮೆಟ್ಟಿಗೆ ಹಚ್ಚಿ ನಾವು ಮಕ್ಕೊಂಡತ್ಲೆ
ರಾಮಾಯಣ ಮಹಾಭಾರತ ನಡೀತೈತಿ.
ನೋಡ್ರಿ. ಎಲ್ಲ ಕಡುಬೆಲ್ಲ ಮಾಡೋದು ಮುಗುದಿಂದ ಎಲ್ಲ ಕಸ ಗುಡಿಸಿ ಹತ್ತಿಟ್ಟು ಮತ್ತೆ ತಿರುಗಿ ಈಗ ನೆಲ ಒರ್ಸಕತ್ತೀವಿ. ಮೆಹಂದಿ ಯಾವಾಗ ಹಚ್ಕೊಂಬಂದ್ಲೆ?
ಹಚ್ಕೋದು ಈಗ ಹಚ್ಕೊಂಡು ಮಕ್ಕೊಂಡು
ಹಾಂ, ನಂಗೆ ನೀ ಹಚ್ಚು.
ನಂಗೆ ಹಚ್ಚಕ ಬರಲ್ಲ.
ಹಚ್ಚಕ ಬರಲ್ಲ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಕರ್ಚಿಕಾಯಿ ಎಲ್ಲ ಮಾಡಿ ಮುಗುದಿಂದ ಎಲ್ಲ ಸಾಮಾನು ಮೆಟ್ಟಿಗೆ ಹಚ್ಚಿ ಮನೆಯೆಲ್ಲ ಒರೆಸಿ ಮುಗ್ಸತ್ಲೆ ಸಾಕು ಸಾಕಾಗಿ ಹೋಗ್ಬಿಟ್ಟೈತಿ. ಟೈಮು ಟೂ ಓ ಕ್ಲಾಕ್ ಆಗೈತಿ ಈಗ, ಎರಡು ಗಂಟೆ. ಅವ್ವ ಈಗ ಆಲ್ರೆಡಿ ನಿದ್ದೆ ಮಾಡಕ್ಕಂತಾಳ ಸೋಫಾ ಮ್ಯಾಗ. ಕರ್ಚಿಕಾಯಿ ಮಾಡೋಕ್ಕೆಲ್ಲ ಸ್ಪೇಸ್ ಬೇಕು ಅಂತೇಳಿ ಹಾಲ್ನಾಗ ಇದ್ದಿದ್ದು ಸೋಫಾನ ದಂಧಕ್ಕಾಗಿ ಇಟ್ಟಿವಿ. ಸೊ ಇಲ್ಲಿ ನಾವು ಈಗ ಮೆಹಂದಿ ಹಾಕ್ಕೊಳಕಂತೀವಿ ನೋಡ್ರಿ ಅಕ್ಕ ತಂಗಿ. ಫಸ್ಟ್ ಈಗ ತಂಗಿ ಹಾಕಕ್ಕಂತೀನಿ, ಯಾಕಂದ್ರೆ ನಿದ್ದೆ ಬಂದಿದೆ, ಜಲ್ದಿ ಹಾಕ ಜಲ್ದಿ ಹಾಕನ್ನಕತ್ತಾಳ. ಸೊ ಆಲ್ರೆಡಿ ಈಗ ಹಾಕಿದೆ. ಆಕೆ ಹಂಗೆ ಅನ್ನಕಂತಿದ್ದೆ, ನನಗೆ ಇನ್ನೂ ಮೆಹಂದಿನ ಹಾಕಕ್ಕೆ ಬರ್ಲ ನೋಡಿ, ಎಷ್ಟೊತ್ತಿದ್ರೆ ನಾವು ಹಾಕ್ಬೇಕಂತೇಳಿ. ಅಕ್ಕಗಳು ಯಾಕಾದ್ರೆ ನೀವು ಹಾಕಬೇಕು ಅಂತಂದು ಹೇಳಕತ್ತಿದ್ಲು ನೋಡ್ರಿ. ಹಾಕಿದ ಕೂಡಲೇ ಓಡಾಕಂತಾಳ, ನಂಗೆ ನಿದ್ದೆ ಬಂದೈತಿ, ನಾಳೆ ಮತ್ತೆ ಜಲ್ದಿ ಏಳಬೇಕು, ಮತ್ತು ಬುತ್ತಿ ಮಾಡಾಕಂತೇಳಿ. ಸೊ ಬುತ್ತಿ ಮಾಡೋದು ಇನ್ನೂ ಇಲ್ಲಿಗೆ ಮುಗ್ದಿಲ್ಲ ಫ್ರೆಂಡ್ಸ್, ನಾಳೆ ಬೆಳಗ್ಗೆನೂ ಐತಿ ಮಾಡೋದು. ಒಂದು ಎರಡು ಮೂರು ತಾಸು ಅಷ್ಟೇ ನಿದ್ದೆ ಆಗ್ತೈತಿ. ಅವ್ವಗೂ ಹಾಕಿದೆ ನೋಡ್ರಿ. ಸೊ ನೋಡ್ತಾ ಇರ್ಬೋದು, ತಂಗಿಗೆ ಹಾಕಿದ ಕೂಡಲೇ ಅವ್ವ ಅಂಕಲ್ ಕೈ ಮುಚ್ಚಾಕ ಅಂತ ಬಿಟ್ಟಾಳ. ನನ್ನ ಮೆಹಂದಿ ಇನ್ನೂ ಒಂದು ಹೂವು ಬಿಡ್ಸಿರಂಗಿಲ್ಲ, ಒಂದು ಎಳೆ ಹಾಕಿರಂಗಿಲ್ಲ, ಹಿಂಗೆ ಕೈ ಮಡ್ಸೋದ ಮಡ್ಸೋದ ಮಾಡಾಕಂತಿದ್ಲು. ಅವ್ವಗೆ ಮೆಹಂದಿ ಹಾಕಿ ಮುಗ್ಸದ್ಲೆ ನನಗಂತೂ ರಗಡ್ ಆಗ್ಬಿಡ್ತು. ಅವನ್ನ ಎಚ್ಚರ ಮಾಡೋದು ಮೆಹಂದಿ ಹಾಕೋದು, ಅವನ್ನ ಎಚ್ಚರ ಮಾಡೋದು ಮೆಹಂದಿ ಹಾಕೋದು. ಸೊ ಹೆಂಗೋ ಒಟ್ಟನೆ ಹಾಕಿದೆ ಆಕೆಗೆ. ಆಕೆಗೆ ಹಾಕಿ ಈಗ ನಾ ಹಾಕ್ಕೊಳಕಂತೀನಿ ನೋಡ್ರಿ. ಇನ್ನು ಅನ್ವಿತಗೂ ಹಾಕಿಲ್ಲ ಮೆಹಂದಿ, ಕಡುಬು ಮಾಡೋದು ಅದು ಲೇಟ್ ಆಯಿತು ಅಂಥೇಳಿ ನಿಮ್ಮ ಮಲ್ಕೋ ಹೋಗು ಅಂತೇಳಿ ಅನ್ವಿತಾ ಕಳಿಸಿದೆ. ನಾಳೆಗೆ ಹಾಕ್ಬೇಕು ಆಕಿನ, ಇಲ್ಲ ಅಂತ ಅಂದ್ರೆ ಆಕೆ ದೆವ್ವನ ಹಾಕ್ಕಳ, ನೀವು ಹಾಕ್ಕೊಂಡ್ರೆ ನನಗೆ ಹಾಕೇ ಇಲ್ಲ ಅಂತೇಳಿ. ಸೊ ನಾನು ಈ ರೀತಿಯಾಗಿ ಹಾಕ್ಕೊಂಡು ನೋಡ್ರಿ ಮೆಹಂದಿ. ಸೊ ನೋಡ್ತಾ ಇರ್ಬೋದು, ಸಿಂಪಲಾಗಿ ಹಾಕ್ಕೊಂಡಿನಿ. ಓಕೆ ಫ್ರೆಂಡ್ಸ್, ನೋಡ್ರಿ ಫೈನಲಿ ನಾನು ಮೆಹಂದಿ ಹಾಕ್ಕೊಂಡೆ. ಸೊ ನೋಡ್ತಾ ಇರ್ಬೋದು ಈ ರೀತಿಯಾಗಿ ಮೆಹಂದಿ ಹಾಕ್ಕೊಂಡಿನಿ, ಹೆಂಗಾಗೈತೆ ಅಂತ ಹೇಳ್ರಿ. ಸೊ ಟೈಮ್ ಬಂದು ತ್ರೀ ಓ ಕ್ಲಾಕ್ ಆಗೈತಿ. ಅವ್ಗೆ ಮೆಹಂದಿ ಹಾಕಿ ಮತ್ತು ಆ ತಂಗಿಗೆ ಮೆಹಂದಿ ಹಾಕಿ, ಸೊ ನಾನು ಮೆಹಂದಿ ಹಾಕುವಷ್ಟ್ರೊಳಗೆ ಇಷ್ಟು ಆಕೈತೆ ನೋಡ್ರಿ ಟೈಮು. ಇನ್ನು ಎಷ್ಟು ಫೈವ್ ಒಂದು ಟೂ ತ್ರೀ ಅವರ್ಸ್ ಅಷ್ಟು ನಿದ್ದೆ ಆಗ್ತೈತಿ. ಓಕೆ, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಈ ಮೆಹಂದಿ ಡಿಸೈನ್ ಹೆಂಗಾಗೈತಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಸೊ ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.